ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಈ ವರದಿಯನ್ನ ಪ್ರತಿಯೊಬ್ಬ ವಾಲ್ಮೀಕಿ ಸಮುದಾಯದವರು ನೋಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇದು ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕು ಜಂಬಲದಿನ್ನಿ ಎಂಬ ಒಂದು ಗ್ರಾಮದ ಸ್ಟೋರಿ. ಆ ಗ್ರಾಮದಲ್ಲಿ ಎರಡು ವಾಲ್ಮೀಕಿ ಮನೆತನಗಳು ಮಾತ್ರ ಇರೋದು. ಇನ್ನು ಉಳಿದಂತ ಸಮುದಾಯಗಳು ಆ ಒಂದು ವಾಲ್ಮೀಕಿ ಸಮುದಾಯದ ಮೇಲೆ, ಅಂದ್ರೆ ಈ ದೂಳಯ್ಯ ಆ ತಂದೆ ನಾಗಪ್ಪ ಎಂಬುವ್ರ ಮೇಲೆ ಆ ಕೇಸ್ ನಡೆಯುತ್ತೆ. ಆಮೇಲೆ ಇರೋದು ಊರಲ್ಲಿ ಎರಡೇ ಮನೆ ಆದ್ರೂ ಒಂದು ಮನೆ ಯಾವ ತಂಟೆ ತಕರಾರು ಬೇಡ ಅಂತ ಸೈಲೆಂಟ್ ಆಗಿರುತ್ತೆ. ಹಾಗಾಗಿ ಆ ಫ್ಯಾಮಿಲಿ ಬಗ್ಗೆ ನಾನು ಮಾತಾಡಲ್ಲ, ಅದು ಅಲ್ಲೇ ಇದ್ ಬಿಡ್ಲಿ. ಈ ಇನ್ನೊಂದು ಏನು, ಈ ಧೂಳಯ್ಯ ಅವ್ರ ತಂದೆ ನಾಗಪ್ಪ ಎಂಬುವರ ವಿಚಾರವನ್ನ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತೀನಿ. ಇದು ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ನಡೆದಿರ್ತಕ್ಕಂತ ಸ್ಟೋರಿ. ಇದ್ರ ಬಗ್ಗೆ ಆ, ನಮ್ಮ ಚಲನಚಿತ್ರ ನಟರಾಗಿರ್ತಕ್ಕಂಥ ಡೈರೆಕ್ಟರ್ ರಾಧಾಕೃಷ್ಣ ಪಲ್ಲಕ್ಕಿಯವರು ಸಹ ಮಾತಾಡಿದ್ದಾರೆ. ಕೊನೆಯದಾಗಿ ನಾನು ಅವರು ಮಾತಾಡಿರ್ತಕ್ಕಂಥ ವಿಡಿಯೋ ಬಗ್ಗೆನೂ ನಿಮಗೆ ತಿಳಿಸ್ತೀನಿ. ಅದೇ ವಿಚಾರವಾಗಿ ಸ್ಥಳಕ್ಕೆ ನಮ್ಮ ಸಂಘಟನೆಯ ಹಲವಾರು ಅಧ್ಯಕ್ಷರುಗಳು ಅನಿಸ್ಕೊಂಡಿರ್ತಕ್ಕಂಥವ್ರು, ಅದರಲ್ಲೂ ರಾಯಚೂರು, ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಯಾವ ಯಾವ ರೀತಿಯ ಉತ್ತರಗಳನ್ನು ಅವ್ರಿಗೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಆಡಿಯೋವನ್ನು ನಿಮಗೆ ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ನಿನ್ನೆ ಮೊನ್ನೆಯಿಂದ ಒಂದು ವಿಚಾರ ನಡೀತಿತ್ತು. ಮಾರ್ಯಪ್ಪ ಮಗಂದೂರ್ ಅವರು ಸಹ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಅವ್ರಿಗೆ ಫೋನ್ ಮಾಡಿದಾಗ ಮಾರ್ಯಪ್ಪನವ್ರು ಏನ್ ಹೇಳಿದ್ರು ಅನ್ನೋದ್ರ ಬಗ್ಗೆ ಡೀಟೇಲ್ ಇದೆ. ಒಂದು ವಾಲ್ಮೀಕಿ ಪ್ರಶಸ್ತಿ, ನಾನು ಇದು ಬರೀ ಒಬ್ಬ ಮಾರ್ಯಪ್ಪ ಹೇಳ್ತಾ ಇಲ್ಲ, ಕರ್ನಾಟಕದಲ್ಲಿ ಇಲ್ಲಿಯವರೆಗೂ ವಾಲ್ಮೀಕಿ ಪ್ರಶಸ್ತಿಗಳನ್ನ ತೆಗೆದುಕೊಂಡು ಸಮಾಜದ ದೊಡ್ಡ ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥ ದೊಡ್ಡ ಮನುಷ್ಯರಿಗೆ ತಲುಪುವವರೆಗೂ ಇದನ್ನು ನೀವು ಟೈಪ್ ಮಾಡಬೇಕು ಅಥವಾ ಇದನ್ನ ಶೇರ್ ಮಾಡಬೇಕು. ಪ್ರತಿಯೊಬ್ಬರಿಗೂ ಕಾಮೆಂಟ್ ಮೂಲಕ ತಿಳಿಸಿ. ನಾಚಿಕೆ ಆಗ್ಬೇಕು ಅವ್ರ ಜನ್ಮಕ್ಕೆ. ಇವರಿಗೆ ಬೇಕಾಗಿರ್ತಕ್ಕಂಥದ್ದು ಅಧಿಕಾರ, ಇವ್ರಿಗೆ ಬೇಕಾಗಿರ್ತಕ್ಕಂಥದ್ದು ರಾಜಕೀಯ, ಇವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಶೋಕಿ ಜೀವನ. ಇಂತಹ ವ್ಯಕ್ತಿಗಳನ್ನ ನೀವು ಏನಂತ ಕರಿಬೇಕು? ಯಾಕೆ ಅಂತ ಹೇಳಿದ್ರೆ, ಒಂದು ಹೊಟ್ಟೆ ಉರಿಯುತ್ತೆ ಸ್ವಾಮಿ. ವಯಸ್ಸಿಗೆ ಬಂದಿರತಕ್ಕಂತ ಹದಿನೇಳು ವರ್ಷದ ಕಂದನನ್ನು ಕರ್ಕೊಂಡೋಗಿ ಕೊಲೆ ಮಾಡಿ ಬಿಸಾಕಿರ್ತಾರೆ. ಆದ್ರೂ ಸಮೇತ ಅವರನ್ನ ಅರೆಸ್ಟ್ ಮಾಡಿಲ್ಲ ಈ ಡಕ್ಕೇಶ, P S I Dakkesha, C P I Dattatreya.
ಏನು ಇದ್ರ ವಿಚಿತ್ರ ಅಂತ ಹೇಳಿದ್ರೆ, ಈ ತನಿಖೆನೇ ಒಂದು ಬೇರೆ ಲೆವೆಲ್ ಒಯ್ದ್ಬಿಟ್ಟಿದ್ದಾರೆ. ಇದು I G ಪಿಗೂ ಸಹ ದೂರ್ ಕೊಟ್ಟಿದ್ದಾರೆ. ತಿಮ್ಮಪ್ಪ ಅವರ ಅಣ್ಣನ ಮಗ ಧೂಳೆಯ, ಹದಿನೇಳು ವರ್ಷದ ಕಂದ, ಎಸ್ ಎಸ್ ಎಲ್ ಸಿ ಅನ್ನು ಮುಗಿಸಿ ಇನ್ನು ನಾಲ್ಕೇ ದಿನದಲ್ಲಿ I T I ಕಾಲೇಜಿಗೆ ಸೇರಿಕೊಂಡು ಎಲೆಕ್ಟ್ರಿಷಿಯನ್ ಜಾಬ್ ಮಾಡಬೇಕು ಅಥವಾ ಎಲೆಕ್ಟ್ರಿಷಿಯನ್ ಓದ್ಬೇಕು ಅಂತ ಕನಸಿಟ್ಟುಕೊಂಡಿರ್ತಕ್ಕಂಥ ಒಬ್ಬ ಕಂದಮ್ಮನನ್ನ ಎತ್ತಿನ ಬಂಡಿಯ ಒಳಗಡೆ ಕರೆದುಕೊಂಡು ಹೋಗಿ ಹಳ್ಳದಲ್ಲಿ ಸಾಯಿಸಿರ್ತಾರೆ ಅಂತ ಹೇಳಿದ್ರೆ ಇವರು ಎಷ್ಟು ಮಟ್ಟಿಗೆ ಕಠೋರಿದ್ದಾರೆ. ಉಪ್ಪಾರ ಜನಾಂಗದ ವ್ಯಕ್ತಿಗಳು. ಜಂಬಲ್ದಿನ್ನಿ ಪಾಗುಂಟಪ್ಪ, ತಂದೆ ಕೃಷ್ಣಪ್ಪ, ವಯಸ್ಸು ಇಪ್ಪತ್ತೊಂದು, ಉದ್ಯೋಗ ಒಕ್ಕಲುತನ, ಜಾತಿ ಉಪ್ಪಾರ, ಜಂಬಲದಿನ್ನಿ, ರಾಯಚೂರ್. ಈ ಪ್ರಕರಣ ಎಲ್ಲಿಂದ ಹೇಗ್ ಹೋಗುತ್ತೆ, ಹೇಗ್ ಬರುತ್ತೆ, ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿವರೆಗೂ ಅವ್ರಿಗೆ ಸಿಕ್ಕಿರ್ತಕ್ಕಂಥ ನ್ಯಾಯ ಏನು, ಅಲ್ಲಿಗೆ ಯಾರ್ಯಾರು ಹೋದ್ರು, ಏನೇನ್ ಮಾಡಿದ್ರು, ಇದಕ್ಕೆ ಮಠಾಧಿಪತಿಯವರು ಸಹ ಎಂಟ್ರಿ ಆಗಿದ್ರ, ಆ ಮಠಾಧಿಪತಿ ಎಂಟ್ರಿ ಆಗಿದ್ರೆ ಅವ್ರಿಗೆ ಏನಂತ ಸಾಂತ್ವನ ಕೊಟ್ಟಿದ್ದಾರೆ, ಅವ್ರ ಕಡೆಯಿಂದ ಎಷ್ಟು ಸಲ ಬೆಂಗಳೂರಿಗೆ ಹೋಗಿದ್ದಾರೆ, ಆ ಪೀಠಾಧಿಪತಿ ಅನ್ನಿಸ್ಕೊಂಡಿರ್ತಕ್ಕಂತ ವ್ಯಕ್ತಿ ಸಮಾಜದ ಘಾತಕ ಅಂತ ಹೇಳ್ತಾ ಐತೆ ಇವತ್ತು ಅವ್ರ ಕುಟುಂಬ. ಯಾಕೆ ಅಂತ ಹೇಳಿದ್ರೆ ನೊಂದಿರೋ ಕುಟುಂಬಕ್ಕೆ ಸಾಂತ್ವನ ಹೇಳ್ಬೇಕಾಗಿರ್ತಕ್ಕಂಥ ಪೀಠಾಧಿಪತಿ ಇನ್ನೂ ಹೆಚ್ಚಿಗೆ ಕಣ್ಣೀರ್ ಬರೋ ರೀತಿ ಮಾಡಿದ್ದಾನೆ ಈ ಪ್ರಸನ್ನಾನಂದ ಆಲಿಯಾಸ್ ರಮೇಶ್ ಗುಡಿ ಈಗಿರ್ತಕ್ಕಂಥ ಪೀಠಾಧಿಪತಿ. ಯಾರಾದ್ರೂ ಹೇಳಿದ್ರೆ ಅವ್ರ ಬಗ್ಗೆ ಕೆಟ್ಟದ ಮಾತಾಡ್ತೀರಾ, ಅವ್ರ ಬಗ್ಗೆ ನಿಮಗೆ ಏನ್ ಗೊತ್ತು ಅಂತ ಕೇಳ್ತೀರಲ್ಲ, ಈ ಬಂದಿದೆ ಕೇಳಿ ನಿಮಗೆ ನಾಚಿಕೆ ಆಗ್ಬೇಕು ಅವ್ರ ಫಾಲೋವರ್ಸ್ಗಳಿಗೆ. ರಾಜಕಾರಣಿಗಳಿಗೆ ಇವನು ಹೋದ್ರೆ ಒಬ್ಬನು ಹೋಗ್ತಾನೆ, ಅವರಿಗೆ ಸಮುದಾಯ ಬೇಕಲ್ಲ, ಸಮುದಾಯ ಅವರ ಸಮುದಾಯದ ಆ ಓಟ್ಗಳು ಬೇಕಲ್ಲ. ದೊಡ್ಡ ದೊಡ್ಡ ಲೀಡರ್ ಅಂದ್ರೆ ಎಷ್ಟು ಚಿಕ್ಕ ಐದ್ ಲಕ್ಷ, ಹತ್ತು ಲಕ್ಷ, ಮೂರ್ ಲಕ್ಷ, ಎರಡ್ ಲಕ್ಷ ಇರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ಮಠಾಧಿಪತಿಗಳಿಗೆ ಇರ್ತಕ್ಕಂಥ ಒಗ್ಗಟ್ಟು ಅರವತ್ ಲಕ್ಷ, ಎಪ್ಪತ್ ಲಕ್ಷ ಅಂತ ಹೇಳ್ಕೊಂಡು ಅಡ್ಡಾಡ್ತಕ್ಕಂಥ ಈ ಪೀಠಾಧಿಪತಿ ಒಂದು ಗ್ರಿಪ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು. ಚೋರ ಗುರು ಚಂಡಾಳ ಶಿಷ್ಯ, ಇದು ಸಮಾಜ, ನಮ್ಮ ವಾಲ್ಮೀಕಿ ಸಮಾಜ. ನೋಡ್ಬೇಕು ಇವರ ಗಂಡಸ್ತನಗಳನ್ನ. ಅದಾದ ಮೇಲೆ ಅದೇ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಇವರು ಮೇಲೆ ಮೇಲೆ ಹೋಗ್ತಾರೆ. ಪೊಲೀಸ್ ಇಡಪನ ಇಡಪನೂರು ಪೊಲೀಸ್ ಠಾಣೆ, ಮಠಮಾನಿಯಿಂದ ಪಕ್ಕದಲ್ಲಿರ್ತಕ್ಕಂಥ ಹಿಡಪನೂರು ಪೊಲೀಸ್ ಠಾಣೆಯಲ್ಲಿರ್ತಕ್ಕಂಥ ಡಕ್ಕೇಶ ಇಂದಿನವರೆಗೂ ಯಾರನ್ನೂ ಸಹ ಅರೆಸ್ಟ್ ಮಾಡಿಲ್ಲ. ಸುಮಾರು ಇದೇ ತರ ನಾಲ್ಕು ಕೇಸ್ ಆಗಿದಾವೆ ರಾಯಚೂರು ಡಿಸ್ಟಿಕ್ ಅಲ್ಲಿ. ಒಂದು ಕೇಸಲ್ಲಿ ಮಾತ್ರ ನ್ಯಾಯ ಸಿಕ್ಕಿರೋದು, ಇನ್ನೂ ಮೂರ್ ಕೇಸಲ್ಲಿ ನ್ಯಾಯ ಸಿಕ್ಕಿಲ್ಲ. ಮತ್ತೆ ಅಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳು, ಮಠಾಧಿಪತಿಯ ಶಿಷ್ಯಂದ್ರುಗಳು ಹುಲಿ ನಾಯಕ, ನಿಮ್ಮ ಮನೆಯವರಿಗೆ ಕೊಡಿಸಿದೆಲ್ಲಪ್ಪ ಶಾರದಮ್ಮನವರಿಗೆ ವಾಲ್ಮೀಕಿ ಪ್ರಶಸ್ತಿಯನ್ನ. ಅವರು ನಿಮ್ಮ ಹತ್ರ ಬಂದಿದಾರಲ್ಲ ರಘುವೀರ್ ನಾಯಕ, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ನ್ಯಾಯ ಕೊಡಿಸ್ತೀನಿ ಅಂತ ಪತ್ರಿಕೆಯಲ್ಲಿ ಪಬ್ಲಿಸಿಟಿ ತಗೊಳ್ಳೋದಷ್ಟೇ ಮುಖ್ಯ ಅಲ್ಲ. ಸಮಾಜದಲ್ಲಿ ಅನ್ಯಾಯ ಆದಾಗ ಸಮಾಜಕ್ಕೋಸ್ಕರ ಶ್ರಮಿಸ್ತಕ್ಕಂಥವನೇ ನಾಯಕ. ನೀವೇನ್ ಮಾಡ್ತಾ ಇದ್ದೀರಾ? ಪತ್ರಿಕೆಯಲ್ಲಿ ಬಂದ್ಬಿಟ್ರೆ ಮುಗಿದೋಯ್ತು ಬಿಡು. ನೋಡಿ ಎಷ್ಟು ಪತ್ರಿಕೆಯಲ್ಲಿ ಬಂದಿದ್ದಾವೆ. ರಘುವೀರ್ ನಾಯ್ಕಂದು ಸಹ ಬಂದಿದೆ ಪತ್ರಿಕೆಯಲ್ಲಿ. ನೊಂದ ಕುಟುಂಬಕ್ಕೆ ಸಾಂತ್ವನ, ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸುವವರೆಗೂ ಬಿಡುವುದಿಲ್ಲ. ಎಲ್ಲಿವರೆಗೂ ಬಿಡೋದಿಲ್ಲಪ್ಪ? ಏನ್ ಮಾಡಿದಿ? ಎರಡ್ ಸಾವಿರದ ಹದಿನೇಳರಂದು ನಾಲ್ಕನೇ ತಾರೀಕು ಪಾಗುಂಟೆ ಕೃಷ್ಣಪ್ಪ, ದೊಡ್ಡ ನರಸಿಂಹಲು, ವಿರೂಪಾಕ್ಷಿ ಹಾಗೂ ಶ್ರೀನಿವಾಸ ಸೇರಿಕೊಂಡು ಧೂಳಯ್ಯನನ್ನು ಕೊಲೆಗೈದಿದ್ದಾರೆ. ಈ ಪ್ರಕರಣ ದಾಖಲಾಗಿದ್ದರೂ ಅಪರಾಧಿಗಳನ್ನು ಬಂಧಿಸಿಲ್ಲ. ಆದರೆ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಪ್ರಶ್ನೆ ಮಾಡಿದವರ ವಿರುದ್ಧವೇ ಪೊಲೀಸರು ದರ್ಪ ತೋರಿದ್ದಾರೆ. ರಾಜಿ ಮಾಡಿಸಿ ಪ್ರಕರಣವನ್ನು ಮುಚ್ಚಿ ಹಾಕುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ದೂರುದಾರರು ಕೊಲೆ ಪ್ರಕರಣ ಮುಚ್ಚಿ ಹಾಕಲು ಮರಣೋತ್ತರ ಪರೀಕ್ಷೆಯನ್ನೇ ಬದಲಾಯಿಸಲಾಗಿದೆ ಎಂದು ಗಂಭೀರ ಆರೋಪ ಮಾಡಿದ ಅವರು, ಪೊಲೀಸಿನವರು ಕಿರುಕುಳ ಮುಂದುವರೆಸಿದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಎದುರು ಧರಣಿ ನಡೆಸುವುದಾಗಿ ಎಚ್ಚರಿಸಿದರು. ಬಾಬು ನಾಯಕ್, ತಿಮ್ಮಪ್ಪ, ಗೋವಿಂದ ನಾಯಕ, ರಾಮಕೃಷ್ಣ, ಮಹೇಶ್ ಇದ್ದರು. ಈ ಬಾಬು ನಾಯಕ್ ಅವ್ರ ಬಗ್ಗೆ ಮಾತಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ರಾಯಚೂರಲ್ಲಿ ಉತ್ತಮ ಹೋರಾಟಗಾರ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅವರು ಒಂದು ಸಂಘ ಕಟ್ಟಿಕೊಂಡು ಇವತ್ತಿನವರೆಗೂ ಸಹ ಅವರಿಗೆ ಸಾತಲ್ಲಿ ನಿಂತ್ಕೊಂಡಿರ್ತಕ್ಕಂಥ ಮೊದಲ ವ್ಯಕ್ತಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಹೊರಗಡೆ ಪಬ್ಲಿಸಿಟಿ ಬೇಕಾಗಿಲ್ಲ ರೀ. ಇದ್ದೂರ ಇದ್ದಂತವ್ರಿಗೂ ಸಹ ನೀವು ಹೆಲ್ಪ್ ಮಾಡಕ್ಕಾಗಲ್ಲ. ನಿಮ್ಮ ಜಿಲ್ಲೆಯಲ್ಲೇ ನೀವು ಇನ್ನೊಬ್ರು ಹೆಲ್ಪ್ ಮಾಡಕ್ಕಾಗಲ್ಲ ಅಂತ ಹೇಳಿದ್ರೆ ನಿಮಗೆ ಈ ಅಧ್ಯಕ್ಷರ ಪಟ್ಟಗಳೆಲ್ಲ ಬೇಕಾ? ಸಮಾಜದಲ್ಲಿ ನಿಮಗೆ ಒಂದು ಗೌರವ ಬೇಕಾ? ಹೇಳ್ಕೊಳ್ಳೋದು, I D card ತೋರ್ಸೋದು, ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸ್ಕೊಳ್ಳೋದು ಅಷ್ಟೇ ಅಲ್ಲ ಸೀಮಿತ. ಇಂಥ ಕೆಲಸಗಳಲ್ಲಿ ಹೋಗಿ ನೀವು ನಿಂತ್ಕೊಂಡು ಮಾತಾಡ್ಬೇಕು, ಕೆಲಸ ಮಾಡಿ ಕೊಡ್ಬೇಕು. ಬಾಬು ನಾಯಕ್ ಅವರೇ, ತಿಮ್ಮಪ್ಪನವರೇ, ಗೋವಿಂದ ನಾಯಕ್ ಅವರೇ, ರಾಮಕೃಷ್ಣ ಮಹೇಶ್ ಅವರೇ, ನಿಮಗೆ ಎಷ್ಟು ಮಾತುಗಳನ್ನು ಹೇಳಿದ್ರು ಕಡಿಮೆನೆ. ಯಾಕೆ ಅಂತ ಹೇಳಿದ್ರೆ ಇಡೀ ವಾಲ್ಮೀಕಿ ಸಮಾಜವೇ ಒಂದು ಕಡೆಯಾದರೆ ನೀವು ಐದು ಜನ ಅವರಿಗೆ ನ್ಯಾಯ ಕೊಡಿಸುತ್ತಿರುವುದರಲ್ಲಿ ಇಲ್ಲಿಯವರೆಗೂ ಸಹ ನೊಂದಿಲ್ಲ, ಬೆಂದಿಲ್ಲ. ನಿಮ್ಮ ಸಪೋರ್ಟಿಗೆ ಇನ್ನೂ ಒಂದು ತಂಡ ಬರ್ತಾ ಇದೆ, ನೈಜ ನಾಯಕ ಬೇಡರ ಪಡೆ ತಂಡ ಯಾವಾಗ್ಲೂ ನಿಮ್ಮ ಜೊತೆ ಇರುತ್ತೆ. ಅದೇ ರೀತಿಯಾಗಿ ಈ ಪಿ ಎಸ್ ಐ ಡಕ್ಕೇಶ್ ಮೇಲೆ, ಸಿ ಪಿ ಐ ದತ್ತಾತ್ರೇಯ ಮೇಲೆ ನೈಜ ನಾಯಕ ಬೇಡರ ಕಡೆ ವತಿಯಿಂದ ಒಂದು ಪೊಲೀಸ್ ಕೇಸನ್ನು ಸಹ ನಾವು ದಾಖಲಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇದಾಗಿ ಸ್ವಲ್ಪ ದಿನಗಳಲ್ಲೇ ಇದೇ ನಾಲ್ಕು ಜನರ ಮೇಲೆ, ಅಂದ್ರೆ ಏನು ಧೂಳಯ್ಯನವರ ಚಿಕ್ಕಪ್ಪ ತಿಮ್ಮಪ್ಪ, ನಾಗಪ್ಪ ಹಾಗೂ ಅವರ ಮಕ್ಕಳುಗಳ ಮೇಲೆ ಕೇಸ್ ಮಾಡಿ ಇಪ್ಪತ್ತೆರಡು ದಿನಗಳ ಕಾಲ ಜೈಲಿಗೆ ಹಾಕಿಸ್ತಾರೆ ಅಂತ ಹೇಳಿದ್ರೆ ಇವರು ಎಷ್ಟರ ಮಟ್ಟಿಗಿದ್ದಾರೆ? ಕುರುಬ ಸಮ ಉಪ್ಪಾರ ಸಮುದಾಯದವರು ಎಷ್ಟರ ಮಟ್ಟಿಗಿದ್ದಾರೆ ನೋಡಿ. ಸತ್ತಿರ್ತಕ್ಕಂಥ ನೊಂದಿರ್ತಕ್ಕಂಥ ಕುಟುಂಬದವರನ್ನೇ ಇಪ್ಪತ್ತೆರಡು ದಿನಗಳ ಕಾಲ ಜೈಲಿಗೆ ಹಾಕಿಸ್ತಾರೆ. ಆದ್ರೂ ಸಮೇತ ಧ್ವನಿ ಎತ್ತದ ರಾಯಚೂರಿನ ಅಧ್ಯಕ್ಷರುಗಳು, ಅಧಿಕಾರಿಗಳು. ಸತ್ಯ ಮೇಲೇನೆ ಇದೆ, ಪೀಠಾಧಿಪತಿಗೂ ತಿಳಿದಿದೆ. ಅವರ ಜೊತೆಗೂ ನಾಲ್ಕೈದು ಬಾರಿ ಬೆಂಗಳೂರಿಗೆಲ್ಲ ಹೋಗಿ ಆ ಪ್ರೆಸ್ ಮೀಟ್ ಎಲ್ಲ ಮಾಡಿದ್ದಾರೆ. ಆದರೂ ಧ್ವಂಸಗೊಳಿಸಿದ್ದಾರೆ ಕೇಸನ್ನ. ಇಪ್ಪತ್ತೆರಡು ದಿನಗಳ ಕಾಲ ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ ಅಂತ ಹೇಳಿದ್ರು ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯಾ ಪೀಠಾಧಿಪತಿಗೆ? ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳನ್ನು ಕೂಡಲೇ ಪರಿಶೀಲಿಸಿ ಅವ್ರ ಮೇಲೆ ಕೇಸನ್ನ ಈ ಕೂಡಲೇ ಮಾಡಲಾಗುತ್ತೆ. ಈ ನೊಂದಿರುವ ಕುಟುಂಬಕ್ಕೆ ಆದಷ್ಟು ಬೇಗ ನ್ಯಾಯ ಸಿಗಲಿ. ಆ ವಾಲ್ಮೀಕಿ ದೇವ ಕಣ್ಣು ಬಿಟ್ಟು ದುಷ್ಟರನ್ನ ಸದೆಬಡಿದು ಒಳ್ಳೆಯವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ.
ನಮಸ್ಕಾರ. ಜಂಬಲದಿನ್ನಿ ಪ್ರಕರಣ, ಧೂಳಯ್ಯನ ಕೊಲೆ ಸುತ್ತ ಏನಿದೆಯಲ್ಲ, ಅದು ಜೈ ಭೀಮ್ ಅಂತ ಒಂದು ಸಿನಿಮಾ ಬಂದಿದೆ. ಸೊ ಅದರಷ್ಟೇ ಕಾಂಪ್ಲಿಕೇಟೆಡ್ ಆಗಿರ್ತಕ್ಕಂಥ ಒಂದು ಮರ್ಡರ್ ಮಿಸ್ಟ್ರಿ ಇದು. ನಾವು ಸಿನಿಮಾ ನಿರ್ದೇಶಕರಾಗಿ ನಾವು ಇದನ್ನ ಕಥೆಯನ್ನ ಕೇಳಿದ್ದು ನಾವು ಆಕ್ಚುಲಿ. ಆಮೇಲೆ ಎರಡನೆಯದು ಒಂದು ಒಂದು ಕೊಲೆಯ ಸುತ್ತ ಎಷ್ಟು ನಿಗೂಢವಾಗಿ ರಾಜಕಾರಣ, ಮಠಾಧೀಶರ ಅಂಗಳ, ಆಮೇಲೆ ಜನಸಾಮಾನ್ಯರು, ಮತ್ತೆ ಜನನಾಯಕರು, ಸಂಘಟನೆಗಳು, ಮತ್ತೆ ಅವರ ಕೈ ಕೊಳಕು, ಇಂಥವೆಲ್ಲವೂ ಕೂಡ ಆ ಸಿನಿಮಾಗಳಲ್ಲಿ ನೋಡಿದ್ದಷ್ಟೇ. ಅವೆಲ್ಲ ಜೈ ಭೀಮ್ ಕತೆ ಒಳಗಡೆ ನೋಡಿದ್ದು. ಸೊ ಇಲ್ಲಿ ಜಂಬಲದಿನ್ನಿ ಧೂಳಯ್ಯನವರ ಕೊಲೆಯ ಸುತ್ತ ಇದೆಯಲ್ಲ, ಬಹಳ ವೆರಿ ಬಹಳ ಅಂದ್ರೆ ಬಹಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಅಂದ್ರೆ ಕಾನೂನಿನ ಚೌಕಟ್ಟಿಂದ ಅಪರಾಧಿಗಳು ಎಷ್ಟು ಇದರಲ್ಲಿ ಎಸ್ಕೇಪ್ ಆಗಬಹುದು ಅಂತಕ್ಕಂಥದ್ದನ್ನ ಅವರು ಒಂದಿಷ್ಟು ನನಗೆ ಈ ಗಾತ್ರದ ಇದನ್ನ ಕೊಟ್ಬಿಟ್ರು ಪುಸ್ತಕ. ಅದರಲ್ಲಿ ಸಂಪೂರ್ಣವಾಗಿ ಧೂಳಯ್ಯನ ಕೊಲೆಯನ್ನ ಹೇಗೆ ಮಾಡಿದರೆ, ಮತ್ತೆ ಪೊಲೀಸ್ ವ್ಯವಸ್ಥೆ ಹೇಗೆ ನಡ್ಕೊಳ್ತು, ಮತ್ತೆ ಅಲ್ಲಿನ ರಾಯಚೂರು ಗ್ರಾಮಾಂತರ ಮತ್ತು ರಾಯಚೂರು ಲೋಕಸಭಾ ಇವರು ಏನಿದ್ದಾರೆ ಅವರೆಲ್ಲ ಹೇಗೆ ನಡ್ಕೊಂಡ್ರು, ಮತ್ತೆ ವೋಟ್ ರಾಜಕಾರಣ, ವೋಟ್ ಬ್ಯಾಂಕಿಂಗ್ಗೆ ಒಂದು ಬಡ ಕುಟುಂಬವನ್ನ, ಅಂದ್ರೆ ಒಂದು ದಲಿತ ವರ್ಗದ ಕುಟುಂಬವನ್ನ ಸೊ ಹೇಗೆ ಅದನ್ನ ದಬ್ಬಾಳಿಕೆಯಿಂದ ಅದನ್ನ ಇಟ್ಟಾಡಿಸಿದ್ರು ಅನ್ನೋದು ನಾಲ್ಕು ವರ್ಷಗಳಿಂದಲೂ ಸುತ್ತಾ ಇದೆ ಇದು ಕರ್ನಾಟಕದಲ್ಲಿ. ಅಂದ್ರೆ ಸಿಡಿಐಗೆ ಹೋಗಿದೆ, ಎಸ್ ಪಿಗೆ ಹೋಗಿದೆ, ಡಿ ಸಿಗೆ ಹೋಗಿದೆ, ಎಂ ಪಿಗೆ ಹೋಗಿದೆ, ಎಂ ಎಲ್ ಎಗೆ ಹೋಗಿದೆ, ಪೊಲೀಸ್ ಇನ್ಸ್ಪೆಕ್ಟರ್, ಪತ್ರಿಕೋದ್ಯಮ ಎಲ್ಲವಕ್ಕೂ ಹೋಗಿದೆ. ಆದ್ರೆ ಒಂದು ಬಹಳಷ್ಟು ವಿಪರ್ಯಾಸ ಏನು ಅಂದ್ರೆ, ಕೊಲೆ ಮಾಡಿದಂತ ಕೊಲೆ ಆದಂತ ಕುಟುಂಬದವರನ್ನೇ ಸೊ ಪೊಲೀಸ್ನವ್ರು ಕರ್ಕೊಂಡು ಹೋಗ್ಬಿಟ್ಟು ಇಪ್ಪತ್ತ ಮೂರು ದಿನ ಜೈಲಲ್ಲಿ ಹಾಕಿದ್ದಿದೆಯಲ್ಲ, ಅದಂತೂ ದೊಡ್ಡ ಸಂಶಯಾಸ್ಪದ ಅದು. ಅದನ್ನ ಎನ್ಕ್ವೈರಿ ಅಂದ್ರೆ ವಿಚಾರಣಾ ಇದನ್ನ ಮಾಡುವಾಗ ಅವ್ರು ಕೊಟ್ಟಿರ್ತಕ್ಕಂಥದ್ದು ಅವರ ಅವರೇನಂತ ವಿದ್ಯಾವಂತರಲ್ಲ, ಆದ್ರೆ ಗ್ರಾಮಾಂತರ ಪ್ರದೇಶದವರು ಅಷ್ಟು ನೀಟಾಗಿ ಅದನ್ನ ದಾಖಲೆ ಮಾಡಿಟ್ಟಿದ್ದಾರೆ. ಆಮೇಲೆ ಒಂದು ಕೊಲೆ ಅಂದ್ರೆ ಒಂದು ಸಾವು, ಒಂದು ನ್ಯಾಯ, ಒಂದು ಅನ್ಯಾಯ, ಎರಡೇ ಅವ್ರು ಹೇಳ್ತಿರೋದವರು. ನಾವು ಇರೋ ಎರಡು ಎಕರೆ ನಾಲ್ಕು ಎಕರೆಯಲ್ಲಿ ಎರಡು ಎಕರೆ ಭೂಮಿಯನ್ನು ಕಳ್ಕೊಂಡಿದ್ವಿ ನಾವು, ನಮಗೆ ಬೇಕಾಗಿರೋದು ನ್ಯಾಯ ಅಷ್ಟೇ ಅವ್ರು ಕೇಳ್ತಾ ಇರೋದು. ಅವ್ರು ಇನ್ನೇನು ಕೇಳ್ತಾ ಇಲ್ಲ. ನನಗೆ ಅದ್ಯಾರೋ ಲೋಕಸಭಾ ಇವರು ಕಾಂಪೋಸಿಷನ್ ಕೊಡ್ತೀವಿ ಬನ್ನಿ ಅಂತ ಹೇಳಿದ್ದು, ಇಂಥವೆಲ್ಲ ಬಹಳ ಸಿಲ್ಲಿ ಅಂತ ಅನಿಸ್ಬಿಡ್ತು. ಯಾಕಂದ್ರೆ ಒಂದು ಪ್ರಾಣ ಇದೆಯಲ್ಲ, ಒಂದು ಪ್ರಾಣದ ಕಿಂಪತ್ ಕಿಮ್ಮತ್ತು ಕೇವಲ ಲಕ್ಷ ರೂಪಾಯಿಗಳ ಅಂತಕ್ಕಂಥದ್ದು ಬೇಸರದ ಸಂಗತಿ ಅದು. ಯಾಕಂದ್ರೆ ಒಬ್ಬ ಮನುಷ್ಯ ಎಷ್ಟು ಕೋಟಿ ದುಡಿತಾನೆ ಅಂತ ಹೇಳಕ್ಕೂ ಬರಲ್ಲ, ಎಷ್ಟು ಬೇಗ ಹಾಳಾಗ್ತಾನಂತ ಹೇಳಕ್ ಬರೋದಿಲ್ಲ. ಆದ್ರೆ ಆ ಹುಡುಗನ ಭವಿಷ್ಯದಲ್ಲಿ ಅವನು ಏನಾಗ್ತದ ಅದು ಗೊತ್ತಿಲ್ಲ ಅದು. ಆದ್ರೆ ಒಬ್ಬ ಬೆಳೆಯತಕ್ಕಂತ ಒಂದು ಪ್ರತಿಭೆಯನ್ನ, ಗ್ರಾಮಾಂತರದ ಒಂದು ಕೆಳವರ್ಗದ ಸಮುದಾಯದ ಹುಡುಗನನ್ನ ಬೆಳಗಿನ ಜಾವದಲ್ಲೇ ಹೊಲದ ತುಂಬ ಓಡಾಡಿಸ್ಕೊಂಡು ಬರ್ಬರವಾಗಿ ಕೊಲೆ ಮಾಡೋದಿದೆಯಲ್ಲ, ಮತ್ತೆ ಕೊಲೆಗೆ ಪೊಲೀಸ್ನವರು ಸುಳ್ಳು ದಾಖಲೆಗಳನ್ನು, ಸಾಕ್ಷ್ಯಗಳನ್ನು ಹುಟ್ಟಾಕ್ಲಿಕ್ಕೆ ಹೋಗಿ ಎಲ್ಲ ಅದಷ್ಟು ಕೂಡ ತುಂಬಾ ಫನ್ನಿ ಫನ್ನಿ ಆಗಿರಲಿ ಅವೆಲ್ಲ ಕೂಡ ಕಣ್ಮುಂದೆ ನೀಟಾಗಿ ಗೊತ್ತಾಗುತ್ತೆ, ಅದಲ್ಲ ಇದಲ್ಲ ಇದಲ್ಲ ಇದೆಲ್ಲ ಗೊತ್ತ ಎಲ್ಲರಿಗೂ ಗೊತ್ತಾಗುತ್ತೆ. ಯಾರ ಈಗಿನ ಅಡ್ವೊಕೇಟ್ ಈಗ ಟ್ರೈನಿಂಗ್ ಮುಗಿಸ್ಕೊ ಎಜುಕೇಶನ್ ಮುಗಿಸ್ಕೊಂಡ್ ಬಂದವರು, ಆಮೇಲೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರೋರು ಕೊಟ್ಟರು ಕೂಡ ಗೊತ್ತಾಗುತ್ತೆ ಈ ಕೊಲೆ ಅವ್ರು ಮಾಡಿದಾರೆ ಅಂತಲೇ ಗೊತ್ತಾಗುತ್ತೆ. ದಯಮಾಡಿ ಈ ಧೂಳಯ್ಯನ ಪ್ರಕರಣ ಏನಿದೆಯಲ್ಲ, ಇದು ಅತ್ಯುತ್ತಮವಾಗಿರ್ತಕ್ಕಂಥ ಸಿನಿಮಾ ಕಥಾ ಹಂದರದ ಕಥೆಯ ಜೊತೆಗೆ ನೈಜವಾಗಿರ್ತಕ್ಕಂಥ ಒಂದು ನಿಗೂಢ ಸಾವಿನ ಸುತ್ತ ಈ ಕೊಲೆಗಳು ಮತ್ತೆ ಅಪರಾಧ ಮತ್ತು ಅಪರಾಧಿಗಳು ಮತ್ತೆ ಆ ನೋವು ತಿಂದಿರ್ತಕ್ಕಂಥ ಕುಟುಂಬಗಳು, ಇವೆಲ್ಲವನ್ನು ಕೂಡ ನೀವು ಕಣ್ಣು ಮುಂದೆನೆ ನೋಡಬಹುದು. ನೀವು ಈಗಲೂ ಹೋದ್ರೆ ರಾಯಚೂರು ಜಂಬಲದಿನ್ನಿ ಅಂತೇಳಿ ಆ ಗ್ರಾಮ, ನೀವು ಅಲ್ಲಿ ಹೋದ್ರೆ ಅಲ್ಲಿ ಆ ಕುಟುಂಬದವರೆಲ್ಲರೂ ಸಿಗುತ್ತೆ. ಇಡೀ ಊರಲ್ಲಿರ್ತಕ್ಕಂಥ ಒಂದೇ ಕುಟುಂಬ, ಅದು ಧೂಳಯ್ಯನ ಕುಟುಂಬ. ಆ ಕುಟುಂಬದವ್ರನ್ನ ನೀವು ಭೇಟಿ ಮಾಡಬಹುದು. ಇದಕ್ಕೆ ಆದಷ್ಟು ಬೇಗ ಸೊ ಸಾರ್ವಜನಿಕರಾಗಿರ್ಬೋದು, ಮತ್ತೆ ಮಾಧ್ಯಮದವರು, ಆಮೇಲೆ ಪ್ರಿಂಟಿಂಗ್ ಪ್ರಿಂಟಿಂಗ್ ಮಾಧ್ಯಮ ಆಗಿರ್ಬೋದು, ಮತ್ತೆ ವಿಜುವಲ್ ಮೀಡಿಯಾ ಆಗಿರ್ಬೋದು, ಮತ್ತೆ ಯಾರು ಪ್ರಾಮಾಣಿಕರು ಅಂತಕ್ಕಂಥದ್ದು ಇರ್ತಾರೆ ಅಂತವರು, ಮತ್ತೆ ಯಾರು ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡು ಸಮಾಜದ ಪರಿವರ್ತನೆಗಾಗಿ ಮೂರ್ನಾಲ್ಕು ವರ್ಷ ಹೋರಾಟ ಮಾಡ್ತಿದ್ದಾರೆ, ಪಾದಯಾತ್ರೆ ಮತ್ತು ಅಂತಿಮ ಯಾತ್ರೆ ಅಂತ. ಅವರು ಇದನ್ನ ಒಂದೇ ದಿನದಲ್ಲಿ ಮುಗಿಸ್ಬೋದಿತ್ತು. ಅವರಿಗಿರ್ತಕ್ಕಂಥ ರಾಜಕಾರಣದ ಆ, ಗತ್ತು ಏನಿತ್ತು ಅದು ಒಂದೇ ದಿನ ಮುಗಿಸ್ಬೋದಿತ್ತು. ಅವರೇ ಕೂಡ ಯಾಕೋ ಒದ್ದಾಡೋಗ್ಬಿಟ್ಟಿದ್ದಾರೆ ಅಂದ್ರೆ ಅದು ಹೇಳಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಈ ಪ್ರಕರಣ ಮಾತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಈ ಕುಟುಂಬಕ್ಕೆ ಅವ್ರು ಕೇಳ್ತಿರೋದಿಷ್ಟೇ, ಅವರು ಕಳೆದುಕೊಂಡಿರ್ತಕ್ಕಂಥ ಮಗನ ಬದಲಾಗಿ ದುಡ್ಡು ಕೊಡಿ ಕೇಳ್ತಾ ಇಲ್ಲ, ಕೆಲಸ ಕೊಡಿ ಕೇಳ್ತಾ ಇಲ್ಲ, ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದರೆ ದಯಮಾಡಿ ನ್ಯಾಯ ಕೊಡಿಸ್ತಕ್ಕಂಥ ಯಾರಾದ್ರೂ ವಿಚಾರವಂತರು ಮತ್ತೆ ಯುವ ಹೋರಾಟಗಾರರು ಆ ಥರದ ಯಾರಾದ್ರೂ ಇದ್ರೆ ಇವರಿಗೆ ನ್ಯಾಯ ಅನ್ನೋದೇನಿದೆ ಅದು ಕೊಡ್ಸಕ್ ಸಾಧ್ಯವಾದ್ರೆ ಕೊಡಿಸಿ, ಇಲ್ಲ ಮುಂದೆ ಬಂದ್ಬಿಟ್ಟು ಹಿಂದಕ್ಕೆ ಹೋಗ್ಬೇಡಿ, ಒಂದ್ ಹೆಜ್ಜೆ ಮುಂದಕ್ಕೆ ಹಿಂದಕ್ಕೆ ಹೋಗ್ಬೇಡಿ. ದಯಮಾಡಿ ನೀವೆಲ್ಲ ಸಹಕರಿಸಿ. ಧೂಳಯ್ಯನ ಕೊಲೆಯ ಸುತ್ತ ಹಲವಾರು ಅನುಮಾನಗಳ ಹುತ್ತ.